ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, Chetana S 24 ಚಾನಲ್ಗೆ ಬರ್ರಿ. ಇವತ್ತೇನಪ್ಪ ಒಂದು ಗುಡಿ ತೋರ್ಸಾತಿರಂತದನ್ರಿ. ಇವತ್ತು ನಾವು ಗೌರವನ್ ಬಿಡಾಕಂತ ಹೇಳಿ ಗುಡಿಯಾಳ್ ಕೆರೆಗೆ ಹೋಗಿದ್ವಿ ನೋಡ್ರಿ. ಅಲ್ಲೇ ಗುಡಿಯಾಳ್ ಕೆರೆ ಕಡೆ ಒಂದು ಗುಡಿ ಇತ್ರಿ, ಮಲ್ಲಿಕಾರ್ಜುನನ ದೇವಸ್ಥಾನ. ಈ ಗುಡಿ ಹಿಂದ್ಗಡೆನ ಕೆರೆ ಐತ್ ನೋಡ್ರಿ. ಹುಬ್ಬಳ್ಳಿಯಿಂದ ಒಂದ್ 4 ಕಿಲೋಮೀಟರ್ ಆಕೈತ್ ನೋಡ್ರಿ. ಒನ್ ಡೇ ಟ್ರಿಪ್ ಅನ್ಕ ಆರಾಮ್ ಸೀರ್ ನೀವು ಮಾಡ್ಬೋದು. ಇವೆಲ್ಲ ಹುಡುಗರು ನೋಡ್ರಿ ನಮ್ಮ ಜೊತೆನ ಬಂದಿದ್ದು. ಫಸ್ಟ್ ಬರ್ರಿ ಗುಡಿ ತೋರಿಸ್ತೀನಿ, ಗುಡಿ ಹೆಂಗೈತೆ ಅಂತೇಳಿ ಮೊದ್ಲಿಗೆ ದರ್ಶನ ಮಾಡ್ಕೊಳೋಣ ದೇವ್ರದ. ಬರ್ರಿ ಈಗ ಒಳಗೆ ಹೋಗೋಣಂತ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬ್ಯಾಡ್ರಿ. ನಡ್ರಿ ಈಗ ಒಳಗೆ ಹೋಗೋಣಂತ. ಮತ್ತು ಆಮ್ಯಾಗ ಒಂದು ಸತ ನೀವು ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡಿದ್ರೆ ಸಾಕ್ರಿ, ನಂದು ಚಾನಲಿನ ನೋಟಿಫಿಕೇಶನ್ ನಿಮ್ಗೆ ರೆಗ್ಯುಲರ್ ಆಗಿ ಬರ್ತೈತಿ. ಆಮ್ಯಾಗ ನೀವು ನನ್ನ ಎಲ್ಲ ವೀಡಿಯೋಗಳನ್ನು ವೀಕ್ಷಿಸಬಹುದು. ಬರ್ರಿ ಒಳಗೆ ಹೋಗೋಣಂತ. ನೋಡ್ರಿ ಗುಡಿ ಮಾತ್ರ ಎಷ್ಟು ಚಂದ ಐತ್ರಿ, ಪ್ರಶಾಂತ ಐತ್ರಿ. ಆಮ್ಯಾಗ ಫುಲ್ ತಂಪಿತ್ತು, ಭಾರಿ ಚಂದ ಇತ್ತು ನೋಡ್ರಿ. ಒಳಗೆ ಹೋಗೋಣ ಬರ್ರಿ. ಈಗ ಕಾರ್ತಿಕ್ ಮಾಸ ನೋಡ್ರಿ, ಅದಾದ್ರ ಸಂಬಂಧ ದೇವರಿಗೆ ದೀಪ ಹಚ್ಚಿದ್ವಿ ರೀ. ಆಮ್ಯಾಗ ಕಾಯಿ ಒಡಿಸಿ, ಉದಿನ ಕಡ್ಡಿ ಹಚ್ಚಿ ಬೆಳಗಿ ಎಲ್ಲಾನು ಮಾಡ್ಕೊಂಡ್ ಬಂದ್ವಿ ನೋಡ್ರಿ. ನೋಡ್ರಿ ಈಗ ಎಲ್ಲಾರು ದರ್ಶನ ಮಾಡ್ರಿ. ಈಗ ಎಲ್ಲಾರು ನೋಡ್ರಿ ಎಷ್ಟು ಚಂದ ಅದಾನಲ್ಲ ರೀ. ಗರ್ಭಗುಡಿನ ಒಂದ್ ಸ್ವಲ್ಪ ಝೂಮ್ ಮಾಡಿ ತೊಗೊಂಡೇನ್ ನೋಡ್ರಿ ಇಲ್ಲೆಲ್ಲ. ಬರ್ರಿ ಹಂಗ ಈಗ ನೋಡ್ರಿ ಇಲ್ಲಿ ಗಣಪ ಅದಾನ, ಷಣ್ಮುಖ ಅದಾನ, ಎಲ್ಲಾರು ನಮಸ್ಕಾರ ಮಾಡ್ಕೋರಿ. ಬರ್ರಿ ಹಂಗ ಈ ಸೈಡ್ ಹೋಗೋಣ. ಭಾಳ ಹಳೆ ಹಳೆಗಳು ಗುಡಿ ನೋಡ್ರಿ ಇದೆಲ್ಲ. ಈಗ ಏನಾದ್ರು ರಿನೋವೇಷನ್ ಎಲ್ಲ ಮಾಡ್ಯಾರಿ, ಒಂದ್ ಸ್ವಲ್ಪ ಟೈಲ್ಸ್ ಅದು ಹಚ್ಚಾರ. ಹಂಗ ಬರ್ರಿ ಈಗ ಹಂಗ ಸೀದಾ ನಾವ್ ಎಲ್ಲಿ ಹೋದ್ವಿ ಅಂತಂದ್ರೆ ಹಿಂದ ಕೆರೆ ಕಡೆ ಹೋದ್ವಿ ನೋಡ್ರಿ. ಹಂಗ ಹೋಗಿ ಸೀದಾ ಹಿಂದ್ ಹೋಗಿ ಐತಲ್ರಿ ಅಲ್ಲಿ ಕೆರೆ ಕಡೆ ಗೌರವನ್ ಚೆನ್ನಾಗಿ ಪೂಜಾ ಮಾಡಿ ಕೆರೆ ಒಳಗ ಬಿಡಾಕತ್ವಿ ನೋಡ್ರಿ. ನಾವು ವಿಸರ್ಜನೆ ಮಾಡಾಕತ್ವಿ ನೋಡ್ರಿ.
ಹಾಡು ಹಾಡಿ ಅಲ್ಲಿ ಪೂಜೆ ಮಾಡಿ.
ಹಾಡಾಡಿ ಅಲ್ಲಿ ಪೂಜೆ ಮಾಡಿದ್ವಿ ರೀ.
ಪೂಜಿಸುವೆನು ನಾ ದೇವಿಯನು ಮುತ್ತಿನಾರುತಿ ನೀಲದಾರುತಿ.
ಸೈಡ್ ಸರಿ
ಜಯ ಜಯ ಮಂಗಳ ಮಹಾಲಕ್ಷ್ಮಿಗೆ ಬೆಳಗುವೆ ನಾರುತಿಯ ಮುತ್ತಿನಾರುತಿಯ. ಚಿನ್ನದ ಒಡವೆಯ ರೇಷ್ಮೆಯ ವಸ್ತ್ರದಿ.
ನೋಡ್ರಿ ಲಾಸ್ಟಿಗೆ ಅಲ್ಲಿ ಎಲ್ಲಾರು ನಿಂತು ಫೋಟೋ ತಕೊಂಡ್ವಿ ರೀ ನಾವು. ಹೆಂಗೆ ಬಂದವ್ರಿ ಫೋಟೋ? ಫೋಟೋ ಮಾತ್ರ ಚಂದ ಬಂದಿರ್ಬೇಕಲ್ರಿ ನೋಡ್ರಿ. ಬರ್ರಿ ಹಂಗ ಈಗ ಶಿಗವನ್ನ ಕಳ್ಸಾಕತ್ವಿ ನೋಡ್ರಿ. ಅವ್ರ ಆಂಟಿ ವಿಸರ್ಜನೆ ಮಾಡಾಕತ್ತಾರ್ರಿ ಶಿಗವಂದ. ಶಿಗವ್ವ ಹೋಗಿ ಬಾ, ಮುಂದಿನ ವರ್ಷ ಬಾ ಅಂತೇಳಿ ಶಿಗವ್ ಟಾಟಾ ಬಾಯ್ ಬಾಯ್ ಹೇಳತ್ತೀವಿ ನೋಡ್ರಿ ಈಗ ನಾವು. ಹಾಂ ರೀ, ಶಿಗವನ್ನ ವಿಸರ್ಜನೆ ಮಾಡಿದ್ವಿ. ಬರ್ರಿ ಈಗ ಹಂಗೆ ಎಲ್ಲರೂ ಅಡ್ಗೆ ಕಟ್ಕೊಂಡು ಹೋಗಿದ್ವಿ ನೋಡ್ರಿ. ಎಲ್ಲರೂ ಒಂದೊಂದು ಟೈಪ್ ಮಾಡ್ಕೊಂಡು, ಒಬ್ರು ಕೋಸಂಬರಿ, ಕಾಳು ಪಲ್ಯ, ಮೊಸರು ರೀ, ಎರಡು ಥರದ ಸ್ವೀಟು, ರೊಟ್ಟಿ, ಮೊಸರು ಚಟ್ನಿ, ಮೊಸರು, ಲಾಸ್ಟಿಗೆ ಒಬ್ರು ಎಳಿ ಅಡ್ಕಿ ತೊಗೊಂಬಂದಿದ್ರಿ ನೋಡ್ರಿ. ಇಲ್ಲೆಲ್ಲ ಹಚ್ಚಾತಾರ ಬದ್ನಿಕಾಯಿ ಪಲ್ಯ, ಬದ್ನಿಕಾಯಿ ಎಣ್ಗಾಯಿ ನೋಡ್ರಿ, ಬದ್ನಿಕಾಯಿ ಪಲ್ಯ ಅಂತೀನಿ, ಬದ್ನಿಕಾಯಿ ಎಣ್ಗಾಯಿ ತೊಗೊಂಡೋಗಿದ್ದೀರಿ. ಮತ್ತು ಆಮ್ಯಾಗ ಕೆಂಪು ಚಟ್ನಿ ರೀ, ಆಮ್ಯಾಗ ಅದ್ರ ಜೊತೆ ಮೊಸರು, ಜೋಳದ ರೊಟ್ಟಿ. ಅಡ್ಗೆ ಮಾತ್ರ ಸೂಪರ್ ಆಗಿತ್ತು ನೋಡ್ರಿ, ಡೂಪರ್ ಆಗಿತ್ತು, ಮಸ್ತ್ ಆಗಿತ್ತು. ಈಗ ಎಲ್ಲರೂ ಇಲ್ಲೇ ಊಟ ಮಾಡತ್ತಾರ ನೋಡ್ರಿ ಇಲ್ಲಿ ಎಂಥ ಮಸ್ತಾಗಿ. ನೀವು ಹಿಂಗೆ ಒಂದು ಸಣ್ಣ ಟ್ರಿಪ್ ಹೊಡೀರಲ್ಲ ನೀವು ಇದಕ್ಕೆ ಗುಡಿಹಾಳ ಕೆರೆಗೆ, ನೀವು ಒಂದು ಹಿಂಗೆ ಒಂದು ಸಣ್ಣದೊಂದು ಟ್ರಿಪ್ ಹೊಡಿರಲ್ಲ ಎಲ್ಲರೂ ಹುಬ್ಬಳ್ಳಿ ಮಂದಿ, ಮಸ್ತ್ ಆಕೈತೆ ನೋಡ್ರಿ. ನೀವು ಬೇರೆ ಬೇರೆ ಊರ ಕಡೆಯಿಂದ ಬರೋರು ಬರ್ಬೋದು ನೋಡ್ರಿ, ಬಂದು ಒಂದು ಸಣ್ಣ ಒಂದು ಟ್ರಿಪ್ ಆಗ್ತೈತೆ ನೋಡ್ರಿ ನಿಮ್ಗೆ, ನೀವು ಬರ್ರಿ.
ಬರ್ಬೋದು ನೋಡ್ರಿ, ಬಂದು ಊಟ
ಆಮ್ಯಾಗ ನೋಡ್ರಿ ಇಲ್ಲಿ ಸಕ್ಕ ಸರ್ಗಿ ಆಡತ್ತಾರ ನೋಡ್ರಿ. ನಮ್ಮ ಸೈಡ್ ಇದಕ್ಕೆ ಸಕ್ಕ ಸರ್ಗಿ ಅಂತೇವ್ರಿ, ಮತ್ತು ನಿಮ್ಮ ಸೈಡ್ ಏನಂತಾರಿ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಎಲ್ಲ ಆಂಟಿಗಳು ಮಸ್ತ್ ಎಂಜಾಯ್ ಮಾಡ್ಯಾರ ನೋಡ್ರಿ ಇವತ್ತು. ಆಮ್ಯಾಗ ಒಬ್ರು ಪಾನ್ ತೊಗೊಂಬಂದಿದ್ರಿ, ಪಾನ್ ಅಲ್ಲೇ ಮಾಡ್ಕೊಂಡು ಅದನ್ನು ಪಾನು ಹಾಕೊಂಡು ನೋಡ್ರಿ ಲಾಸ್ಟಿಗೆ ಮಸ್ತ್ ಎಂಜಾಯ್ ಮಾಡಿದ್ರಿ ಎಲ್ಲರೂ ಇವರು. ನೀವು ಬರ್ರಿ, ನೀವು ಬಂದು ನೀವು ಎಂಜಾಯ್ ಮಾಡಿರಿ ಪ್ಲೀಸ್. ಎಲ್ಲರೂ ನನ್ನ ಚಾನಲ್ಗೆ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟ್ ಮಾಡೋದು ಮಾತ್ರ ಮಾಡಕ್ಕೆ ಹೋಗ್ಬಿಡ್ರಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿಗೆ ನನ್ನ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೂ ಸಬ್ಸ್ಕ್ರೈಬ್ ಆಗಂತ ಹೇಳ್ರಿ, ವಿಡಿಯೋ ಚಂದ ಚಂದ ಬಿಡ್ತಾರಂತ ಹೇಳ್ರಿ ಅವ್ರಿಗೂ. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಚಲೋ ಚಲೋ ವೀಡಿಯೋಸ್ ನಿಮ್ಮ ಸಂಬಂಧ ತೊಗೊಂಬರ್ತೇನೆ ರೀ ನಾನು. ನೋಡ್ರಿ ಎಲ್ಲ ಗುಡಿ ಎಷ್ಟು ಹಳೇದೈತಲ್ಲ ರೀ, ಹಳೆ ಗುಡಿ ರೀ, ತಂಪಿತ್ತು ನೋಡ್ರಿ ಬಿಸ್ಲಾಗ. ನಮ್ಮ ಸೈಡ ಗೌರವನ ಇಡೋದ ಒಂಥರದ ಹಬ್ಬ ರೀ ಅದು, ಎಸ್ಪೆಷಲಿ ಸಣ್ಣ ಸಣ್ಣ ಹುಡುಗ್ಯಾರಿಗೆ ನೋಡ್ರಿ. ಸಣ್ಣ ಸಣ್ಣ ಹುಡುಗ್ಯಾರಿಗೆ ಸೀರೆ ಉಡಿಸ್ತೇವೆ ರೀ. ಉಡಿಸಿ ದಂಡಿ ಹಾಕಿ ಸಕ್ಕರೆ ಆರತಿ ಕೊಟ್ಟು ಅವ್ರ ಕೈಯಾಗ ಅಲ್ಲಿ ಯಾವ್ದಾರ ಒಬ್ರು ಮನೆಯೊಳಗೆ ಗೌರವನ ಇಟ್ಟಿರ್ತಾರೆ ರೀ, ಮನಿಯೊಳಗೆ ಮನೆ ದೇವ್ರಿಗೆ ಬೆಳಗಿ ಅದು ಆರತಿನ ಅಲ್ಲಿ ಹೋಗಿ ಅವ್ರಿಗೆ ಅಲ್ಲೇ ಗೌರವಗೂ ಬೆಳಗಿ ಅಲ್ಲಿ ಎಡೆ ಕೊಟ್ಟು ಬರ್ತೇವೆ ನೋಡ್ರಿ. ಇದ ನಮ್ದು ಉತ್ತರ ಕರ್ನಾಟಕ ಸ್ಪೆಷಲ್ ರೀ ಗೌರವನ ಅಂತೇಳಿ. ಆಮ್ಯಾಗ ಗೌರವನ ಹಬ್ಬ ಮುಗಿದ ಕೂಡಲೇನ ಸೆಕೆಂಡ್ ಡೇನ ಐತಲ್ರಿ, ಗೌರವನ ವಿಸರ್ಜನೆ ಮಾಡಾಕಂತೇಳಿ ಹಿಂಗೆ ಕೆರೆ ಕಡೆ ಹೋಗ್ತೇವೆ ನೋಡ್ರಿ. ಬಾವಿಗೂ ಹೋಗ್ಬೋದು ರೀ, ಕೆರೆಗೂ ಹೋಗ್ಬೋದು. ನಾವು ಕೆರೆಗೆ ಹೋದ್ರಾತಂತ ಹೇಳಿ ಹೋದ್ವಿ ನೋಡ್ರಿ. ನೋಡ್ರಿ ಪಾನ್ ಎಲ್ಲರೂ ಹಾಕೊಳತ್ತಾರ ನೋಡ್ರಿ, ಅಂತ ಮಸ್ತ್ ಎಂಜಾಯ್ ಮಾಡಿದ್ರ, ಭಾರಿ ಎಂಜಾಯ್ ಮಾಡಿದ್ರು ನೋಡ್ರಿ. ಇದೆಲ್ಲ ಒಂಥರ ಓಲ್ಡ್ ಫ್ರೆಂಡ್ಸ್ ಗೆಟ್ ಟುಗೆದರ್ ಆದ್ರು ನೋಡ್ರಿ ಇವರೆಲ್ಲರೂ ಓಲ್ಡ್ ಆಂಟೀಸ್. ಭಾಳ ದಿನ ಆಗಿತ್ತಂದ್ರೆ ಸಿಕ್ಕಿದ್ದಿರಂತ ಬರೇ ಮಾತಾಡ್ದ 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 ಬರೇ ಮಾತಾಡ್ದು ನಗೋದು ನೋಡ್ರಿ ಇವ್ರದ್ದು. ಬಾಯ್ ಬಾಯ್ ರೀ, ಇವತ್ತಿನ ವ್ಲಾಗ್ ಇಲ್ಲೇ ಮುಗ್ಸಾಕತ್ತೇವೆ ನೋಡ್ರಿ. ವ್ಲಾಗ್ ಚಂದಾಗಿತ್ತಂದ್ರೆ ಪ್ಲೀಸ್ ಎಲ್ಲರೂ ನನಗೆ ಕಮೆಂಟ್ ಹಾಕ್ರಿ. ಬಾಯ್ ಬಾಯ್, ಮುಂದಿನ ವ್ಲಾಗಿಗೆ ನಾಳೆ ಬರುತ್ತದೆ.